ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಸಮರ್ಪಕ ಬಸ್ ಸೌಲಭ್ಯ ಕಲ್ಪಿಸುವಂತೆ ಆಗ್ರಹಿಸಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ನೇತೃತ್ವದಲ್ಲಿ ವಿದ್ಯಾರ್ಥಿಗಳು ಪಟ್ಟಣದ ದಬ್ಬೇಘಟ್ಟ ವೃತ್ತದಲ್ಲಿ ರಸ್ತೆ ತಡೆದು ಪ್ರತಿಭಟಿಸಿದರು. Turuvekere ತಾಲೂಕಿನಲ್ಲಿ ಸುಮಾರು 1 ಲಕ್ಷ ಶಾಲಾ ಕಾಲೇಜಿನ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಸರ್ಕಾರಿ ಬಸ್ಗಳನ್ನೇ ಅವಲಂಬಿಸಿದ್ದು, ಗ್ರಾಮಾಂತರ ಸಾರಿಗೆ ವ್ಯವಸ್ಥೆ ಇಲ್ಲದೆ ನಿತ್ಯ ನರಕಯಾತನೆ ಅನುಭವಿಸುವಂತಾಗಿದೆ. ಇದರಿಂದ ನಿತ್ಯ ಶಿಕ್ಷಣದಿಂದ ವಂಚಿತರಾಗುವ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. Turuvekere, Tiptur, Turuvekere, Mayasandra, KB cross, Kallur cross, Dabbeghatta ಸೇರಿದಂತೆ ಬಸ್ ಪಾಸ್ ಇದ್ದರೂ ಬಸ್ ಬರದಿರುವುದು ವಿಪರ್ಯಾಸವಾಗಿದೆ. ಹಲವು ಬಾರಿ ಘಟಕ ವ್ಯವಸ್ಥಾಪಕರಿಗೆ ಮನವಿಯನ್ನ ಮಾಡಿದ್ದರೂ ಕ್ರಮ ಕೈಗೊಳ್ಳದೆ ನಿರ್ಲಕ್ಷಿಸಿರುವುದು ವಿದ್ಯಾರ್ಥಿಗಳ ಹೋರಾಟಕ್ಕೆ ಎಡೆಮಾಡಿಕೊಟ್ಟಿದೆ. ತಾಲೂಕಿನ ಎಲ್ಲಾ ಗ್ರಾಮೀಣ ಭಾಗಗಳಿಗೆ ಹೆಚ್ಚುವರಿ ಬಸ್ ಕಲ್ಪಿಸಬೇಕೆಂದು ತಹಸೀಲ್ದಾರ್ ಅಹಮದ್ ರವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ತಾಲೂಕಿನ ಎಲ್ಲಾ ಗ್ರಾಮೀಣ ಭಾಗಗಳಿಗೆ ಹೆಚ್ಚುವರಿ ಬಸ್ ಕಲ್ಪಿಸಬೇಕೆಂದು ತಹಸೀಲ್ದಾರ್ ಅಹಮದ್ ರವರಿಗೆ ಮನವಿಯನ್ನ ಮಾಡಿದರು.
ಇವತ್ತು Turuvekereಯಲ್ಲಿ ಏನು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ, ಇಡೀ Turuvekereಯಲ್ಲಿ ಅಂತ ನೂರಾರು ಬಸ್ಗಳು ಓಡಾಡ್ತಾ ಇದ್ದಾವೆ. ಆದರೆ ವಿದ್ಯಾರ್ಥಿಗಳಿಗೆ ಎಲ್ಲೂ ನಿಲ್ಸೋದಾಗ್ಲಿ ಎಕ್ಸ್ಪ್ರೆಸ್ಗಳು ಸ್ಟಾಪ್ ಕೊಡ್ತಾ ಇಲ್ಲ. ಮತ್ತೆ ಇಲ್ಲಿರೋ ಬಸ್ಗಳೆಲ್ಲ ಗುಣಮಟ್ಟ ಕರೆಕ್ಟ್ ಆಗಿಲ್ಲ. ಅಲ್ಲಿರೋ ಟೈರ್ಗಳು ಪಂಚರ್ ಆಗ್ತವೆ, ಯಾವುದೋ ಇದರಲ್ಲಿ ಸ್ಟೇರಿಂಗ್ ತಿರ್ಗೋದಿಲ್ಲ, ಇನ್ನೊಂದು ಮತ್ತೊಂದು ಆಗ್ತಾ ಇದೆ. ಹಾಗಾಗಿ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಇಡೀ ರಾಜ್ಯ ಸರ್ಕಾರ ಇವರ ರಾಜಕೀಯತೆಯನ್ನು ಹೇಗೆ ಬೇಕಾದ್ರೂ ತೀರ್ಸ್ಕೊಳ್ಳಿ, ಯಾರೇ ವಿದ್ಯಾರ್ಥಿಗಳ ಜೀವನ ಜೊತೆ ಆಟ ಆಡಬಾರ್ದು. ಎಲ್ಲೇವರೆಗೆ ಗುಣಮಟ್ಟದ ಎಜುಕೇಶನ್ ಕೊಡ್ತೀನಿ, ಗುಣಮಟ್ಟ ಮಾಡ್ಕೊಡ್ತೀನಿ ಅಂತ ಮಾಡ್ತಾರೆ. ಯಾರೇ ಗುಣಮಟ್ಟದ ಎಜುಕೇಶನ್ ಎಲ್ಲಿ ಕೊಡ್ತಾ ಇದ್ದಾರೆ? ಗುಣಮಟ್ಟದ ಎಜುಕೇಶನ್ ಕೊಡಬೇಕು. ಮತ್ತೆ ವಿದ್ಯಾರ್ಥಿ ಕ್ಲಾಸ್ ಹೋಗ್ಲಿಲ್ಲ ಹೇಗೆ ಪಾಸ್ ಆಗಿ ಜೀವನವನ್ನು ಹೇಗೆ ಕಟ್ಕೋತಾನೆ? ಹಾಗಾಗಿ ವಿದ್ಯಾರ್ಥಿ ಆಗ್ರಹಿಸುತ್ತೆ. ಇವತ್ತು ಈ ಪ್ರತಿಭಟನೆಯನ್ನು ಸಾಂಕೇತಿಕವಾಗಿ ಮಾಡಿದ್ವಿ. ಏನಾದರೂ ಇಲ್ಲಿ ಬಸ್ಗಳು ಸ್ಟಾಪ್ ಕೊಡಲಿಲ್ಲ ವಿದ್ಯಾರ್ಥಿ ಸಮಯದಲ್ಲಿ ಎಲ್ಲೆಲ್ಲಿ ಬಸ್ ನಿಲ್ಸಲ್ವೋ ಅಲ್ಲಲ್ಲೇ ಪ್ರತಿಭಟನೆ ಮಾಡಿ ಇಡೀ ರಾಜ್ಯನ ಇಲ್ಲಿ ಇಲ್ಲಾಂದ್ರೆ ಡಿಪೋ ಆಫೀಸ್ನ ಮುತ್ತಿಗೆ ಹಾಕಿದ್ರೆ ತಾಲೂಕು ಆಫೀಸ್ ಮುತ್ತಿಗೆ ಅಂತ ಕೆಲಸ ಮಾಡ್ತೀವಿ. ಇವತ್ತು ಎಚ್ಚರಿಕೆ ಗಂಟೆ ಕೊಡ್ತಾ ಇದೀವಿ. ಇಷ್ಟೊತ್ತು ಸ್ಟ್ರೈಕ್ ಆಗಿ ಇಷ್ಟೊತ್ತಾಗಿದೆ, ಯಾರು ತಹಸೀಲ್ದಾರ್ ಬಂದಿಲ್ಲ, ಡಿಪೋ ಮ್ಯಾನೇಜರ್ ಬಂದಿಲ್ಲ. ಇಲ್ಲಿ ಸಾರ್ವಜನಿಕ ಸಮಸ್ಯೆ ಆಗ್ತಿದೆ. ಯಾರು ಯಾರು ಬಂದು ಸ್ಪಂದಿಸ್ತಾ ಇಲ್ಲ ಅಂದರೆ ಇವತ್ತಿನ ಆಡಳಿತ ಏನಾಗಿದೆ, ತಾಲೂಕು ಆಡಳಿತ ಏನಾಗಿದೆ? ಇಲ್ಲಿ MLAಗಳು ಹೇಳ್ತಾರೆ ಬೇರೆ ಕಡೆಯಿಂದ ಫಂಡ್ ಬರಬೇಕು ಅಂತ. ಆದ್ರೆ ಈ ಸರ್ಕಾರ ತುಷ್ಟೀಕರಣ ಯಾಕೆ ಮಾಡ್ತಾ ಇದೆ? MLAಗಳಿಗೆ ಕೊಡೋಂಥ ಫಂಡ್ ಕೊಟ್ಟರೆ ಅವ್ರು ಯಾಕೆ ಈ ಸರ್ಕಾರಗಳಲ್ಲಿ ಈ ಅಭಿವೃದ್ಧಿ ಮಾಡಲ್ಲ? ರಸ್ತೆ ಗುಂಡಿಗಳು ಮುಚ್ಚಿಲ್ಲ, ಕೆಲವರಿಗೆ ವಾಶ್ರೂಮ್ ಜಾಗ ಇಲ್ಲ. ಈ ಡಿಪ್ಲೊಮಾ ಕಾಲೇಜ್ ಹೋದ್ರೆ ವಾಶ್ರೂಮ್ ಮಾಡ್ಸೋಕ್ಕೆ ವರ್ಷಾಂಗಟ್ಲೆ ತಗೊಂಡಿದ್ದಾರೆ. ಹಾಗಾಗಿ ವಿದ್ಯಾರ್ಥಿಗಳ ಸಮಸ್ಯೆಗಳು ಆಲಿಸ್ತಾ ಹೋದ್ರೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ದೊಡ್ಡ ಮಟ್ಟದ ಆಗ್ರಹ ನೀಡುತ್ತೆ. ಸ್ಟ್ರೈಕ್ ಮಾಡಿ ಪ್ರತಿಯೊಂದು ತಾಲೂಕು ಮಟ್ಟದಲ್ಲೂ ಹೋಬಳಿ ಮಟ್ಟದಲ್ಲೂ ಬಂದ್ ಮಾಡಿ ಇಡೀ ವಿಧಾನಸೌಧ ಮುತ್ತಿಗೆ ಹಾಕುವಂಥ ಕೆಲಸ ಮಾಡಿದ್ರೆ ಆಶ್ಚರ್ಯ ಪಡಬೇಕು ಅಂತ ಇಲ್ಲ. ವಿದ್ಯಾರ್ಥಿ ಶಕ್ತಿ ಗುಡುಗಿದ್ದಾರೆ, ವಿಧಾನಸೌಧ ನಡಗುವಂಥ ಗಾದೆ ಇದೆ, ಅದನ್ನು ಸತ್ಯ ಮಾಡಿ ತೋರಿಸುವಂಥ ಸಮಯ ಬಂದಿದೆ. ಈ ಸರ್ಕಾರಕ್ಕೆ ಏನಾರ ನಾಚಿಕೆ ಮಾನ ಮರ್ದಿದ್ರೆ ಈ ಸರ್ಕಾರ ವಿದ್ಯಾರ್ಥಿಗಳಿಗೆ ಏನಾದ್ರು ಅನುಕೂಲ ಮಾಡಬೇಕು, ಮಾಡ್ಕೊಡ್ಬೇಕೆಂದು ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊತೀವಿ.
ಹೇಳಿ ಸರ್, ಏನು ಸಮಸ್ಯೆ?
ಸರ್, ಇವತ್ತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ Turuvekere ವತಿಯಿಂದ ತಾಲೂಕಿನಾದ್ಯಂತ ಗ್ರಾಮಾಂತರಗಳಿಂದ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಬಸ್ಸಿನ ಸಮಸ್ಯೆ ಅಧಿಕವಾಗಿದೆ. ಇದರ ಬಗ್ಗೆ ಗಮನ ಹರಿಸ್ಬೇಕು ಅಂತೇಳಿ ಮ್ಯಾನೇಜ್ಮೆಂಟು ಡಿಪೋ ಮ್ಯಾನೇಜರ್ ಅವ್ರಿಗೆ ಮಾತಾಡ್ಸೋಕೆ ಹೋದರೆ ಅವರು ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ, ಕಾಲ್ ರಿಸೀವ್ ಮಾಡಲ್ಲ. ಮತ್ತು ಇದೇ ರೀತಿಯಾಗಿ ತೊಂದರೆಗಳು ವಿದ್ಯಾರ್ಥಿಗಳಿಗೆ ಪ್ರತಿನಿತ್ಯ ಆಗ್ತಿದೆ. ಮತ್ತು ಅವ್ರ ತರಗತಿಗಳು ಕೂಡ ಸರಿಯಾಗಿ ಬರೋಕ್ಕಾಗ್ತಾ ಇಲ್ಲ. ಆದ್ದರಿಂದ ಕಾಲೇಜ್ಗಳಲ್ಲಾಗಲಿ ಮನೆಗಳಲ್ಲಾಗಲಿ ವಿದ್ಯಾರ್ಥಿಗಳನ್ನ ಕಾಲೇಜಿಗೆ ಕಳ್ಸೋಕ್ಕೆ ಹೆದರುವಂಥ ಸಮಸ್ಯೆ ಇವತ್ತು ತಾಲೂಕಿನಾದ್ಯಂತ ಮೂಡಿ ಬರ್ತಾ ಇದೆ. ಆದ್ದರಿಂದ ಇದ್ರ ಬಗ್ಗೆ ಸರ್ಕಾರ ಗಮನ ಸೆಳೆಯೋದಿಷ್ಟೇ. ಇನ್ನು ಮುಂದಿನ ದಿನಗಳಲ್ಲಿ ಬೆಳಗಾವಿ ಅಧಿವೇಶನ ಕೂಡ ನಡೀತಾ ಇದೆ. ನಮ್ಮ ತಾಲೂಕಿನ ಶಾಸಕರು ಕೂಡ ಇದರ ಬಗ್ಗೆ ಗಮನ ಹರಿಸ್ಬೇಕು.
Chalukya News, ಜನರಿಗೋಸ್ಕರ.